Thank you so much ಎಲ್ಲರಿಗೂ. And also Pranav, thank you so much. Thank you everyone, thank you.
ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ತುಂಬ thanks, ನನ್ನ ತುಂಬ ಸಪೋರ್ಟ್ ಮಾಡಿರೋದು. ನಾನು ಜಸ್ಟ್ ಈಗ ಇನ್ನು ಸೆಕೆಂಡ್ PU ಮುಗಿಸಿದ್ದೀನಿ, ಚೈಲ್ಡ್ ಆ್ಯಕ್ಟರ್ ಅಂತ ಹೇಳ್ಬೋದು.
ಅದಂಗೆ ಚೈಲ್ಡ್ ಆ್ಯಕ್ಟರ್ ನೀನು.
ಈ ಚಿತ್ರದಲ್ಲಿ ಹಾಗೆ ನಾನು ಹೇಗೆ ಚೈಲ್ಡ್ ಆಗಿದ್ದೀನಿ ಅದೇ ರೀತಿ ಚಬ್ಬಿ ಚಬ್ಬಿಯಾಗಿ ಚೈಲ್ಡ್ ಚೈಲ್ಡ್ ಆಗಿ ನಟಿಸಿದ್ದೀನಿ. ಫಸ್ಟ್ ಡೈರೆಕ್ಟರ್ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನ್ನ ಅಲ್ಲಿರೋ ಒಂದು ಕಲೆನ ಆ್ಯಕ್ಚುಲಿ ನಾನು ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಅವ್ರು ನನ್ನ ಪ್ರತಿಯೊಂದರಲ್ಲೂ ಇಂಥ ತಪ್ಪು ನಡೆದ ತಕ್ಷಣ ಇದ್ರಲ್ಲಿ ತಿದ್ಕೋ, ಈ ಥರ ನೀನು ತಪ್ಪು ಮಾಡ್ತಾ ಇದೀಯಾ, ಎಲ್ಲದರಲ್ಲೂ ತುಂಬ ಹೇಳ್ಕೊಟ್ಟು ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಕೋ ಆ್ಯಕ್ಟರ್ಸ್, ನಮ್ಮ ಪ್ರೊಡ್ಯೂಸರ್ಗೆ ತುಂಬ thanks, ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ thanks.
Okay, first ಇವಳು ನೋಡಿದ ತಕ್ಷಣ, ಫಸ್ಟ್ ಆಡಿಷನಿಗೆ ಬಂದ ತಕ್ಷಣ, ಇನ್ನೂ ಅವಳು ಇನ್ನೂ 10th standard ಮುಗಿಸ್ ಬಂದಿದ್ಲು. ಆ್ಯಕ್ಚುಲಿ ಫಸ್ಟ್ ನೋಡಿದ ತಕ್ಷಣ ನನಗೆ ಪ್ರೇಮ ಮೇಡಮ್ ಥರ ಕಾಣ್ಬಿಟ್ಲು ನನಗೆ ಇವಳು. ಸರ್ ಒಂದು ನಿಮಿಷ, ನಮ್ಮ ವಿಲನ್ ಆಗಿ ಫಸ್ಟ್ ಇಂಟ್ರೊಡಕ್ಷನ್ ಮಾಡ್ತೀನಿ, ಒಂದೆರಡು ಮಾತಾಡ್ತಾನೆ ಪ್ರಣವ್.
ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಣವ್ ಅಂತ. ಈ ಮೂವಿಲಿ ಅಜರ್ ಅಂತ ಕ್ಯಾರೆಕ್ಟರ್ ಮಾಡಿದ್ದೀನಿ. And first thing first, I want thank my producers and my director specially, as well as all four of them, for making my job easy for me. ಏನಂತ ಅಂದರೆ, ನಂದು ಮೊದಲನೇ ಫುಲ್ ಫ್ಲೆಜ್ ಕ್ಯಾರೆಕ್ಟರ್ ಮಾಡಿರೋ ಚಿತ್ರ ಇದು. ಅದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ. ಆ್ಯಂಡ್ ಇವಾಗ ಇಲ್ಲಿ ಹೆಂಗೆ ನೋಡ್ತಾ ಇದ್ದೀರಾ, ಡೆಫಿನೆಟ್ಲಿ ಸ್ಟೂಡೆಂಟ್ ಥರ ಕಾಣಿಸ್ತಾ ಇಲ್ಲ. ಬಟ್ ಮೂವಿಲಿ ಖಂಡಿತ I hope I look like a student. And big credit goes to my director as well as Somanna and all the entire technicians who's worked on the looks. And nothing more to say. I hope you all enjoy the movie when it comes and take something positive out of it. Thank you.
ನನ್ನ ಹೃದಯಕ್ಕೆ ಯಾವಾಗಲೂ ತುಂಬ ಹತ್ತಿರವಾಗಿರುವಂಥ ಒಂದು ಸಿನಿಮಾ. ಮುಂದಿನ ದಿನಗಳಲ್ಲಿ ಎಷ್ಟೇ ಸಿನಿಮಾ ಮಾಡಿದ್ರು ಕೂಡ ಈ ಒಂದು ಸಿನಿಮಾ ಯಾವತ್ತಿದ್ರೂ ನನಗೆ ಒಂದು ತುಂಬ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಯಾವುದೇ ಆ್ಯಕ್ಟರ್ ಕೂಡ ಅಷ್ಟೇ, ಮೊದಲನೇ ಸಿನಿಮಾ ಅಂತ ಬಂದರೆ ತುಂಬ ಸ್ಪೆಷಲ್ ಫೀಲ್ ಆಗುತ್ತೆ. ಆ ಥರ thank you so much Arun sir, ಇಂಥ ಒಂದು ಒಳ್ಳೆ ಸಿನಿಮಾ ನಾನು ಮೊದಲನೇ ಸಿನಿಮಾ ಅವಕಾಶ ಕೊಟ್ಟಿದ್ದಕ್ಕೆ. ಸರ್, ಒಂದು ಮಗು ಹುಟ್ಟಬೇಕಂದ್ರೆ ಡಾಕ್ಟರ್ಸ್ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಯಾಕಂದರೆ ಮೊದಲನೇ ಸಲ ಅವರೇ ಆ ಮಗುನ ಹಿಡ್ಕೊಂಡು ಈ ಪ್ರಪಂಚಕ್ಕೆ ಕರ್ಕೊಂಬರ್ತಾರೆ. ಸೊ ಆ ಥರ ನನ್ನನ್ನು ಈ ಸಿನಿಮಾ ಪ್ರಪಂಚಕ್ಕೆ ಕರ್ಕೊಂಬಂದಿರುವಂಥ ಡಾಕ್ಟರು ನಮ್ಮ ಅರುಣ್ ಅಮುಕ್ತ ಸರ್ ಅವರು. ನಿಜವಾಗ್ಲೂ ಸರ್ ಮೇಲೆ ನನಗೆ ತುಂಬ ಪ್ರೀತಿ ಇದೆ, ತುಂಬ ಗೌರವ ಇದೆ. ಯಾಕೆ ಈ ವಿಷಯನ ಹೇಳ್ತಿದ್ದೀನಿ ಅಂದರೆ, ಈ ಸಿನಿಮಾ ಮಾಡೋಕ್ಕಿಂತ ಮುಂಚೆ ನನಗೂ ಸರ್ಗೂ ಯಾವುದೇ ಥರ ಸಂಬಂಧ ಇರಲಿಲ್ಲ. ನಾನು ಯಾರು ಅಂತಲೇ ಸರ್ಗೆ ಗೊತ್ತಿರಲಿಲ್ಲ.
ಯಾವ ಇನ್ವೆಸ್ಟ್ಮೆಂಟ್ ಇಲ್ಲದೆ, ಯಾವ ಕಮಿಟ್ಮೆಂಟ್ ಇಲ್ಲದೆ, ಯಾವ ಇನ್ಫ್ಲೂಯೆನ್ಸ್ ಇಲ್ಲದೆ, ಯಾವ ಕೆಟ್ಟ ಅಡ್ಡದಾರಿ ಇಲ್ಲದೆ, ಪ್ಯೂರ್ ನನ್ನ ಸ್ಕಿಲ್ಸ್, ನನ್ನ ಟ್ಯಾಲೆಂಟ್ ನೋಡಿಕೊಂಡು ಸೆಲೆಕ್ಟ್ ಮಾಡಿರುವಂಥ ಒಂದು ಡೈರೆಕ್ಟ್ರು. ನನ್ನ ಕ್ಯಾರೆಕ್ಟರ್ಗೆ ಈ ಆ್ಯಕ್ಟರ್ ಸೆಟ್ ಆಗ್ತಾನೆ ಅಂತ ನನಗೊಂದು ಆಡಿಷನ್ ಮಾಡಿಕೊಂಡು ಆ ಆಡಿಷನಲ್ಲಿ ನನ್ನನ್ನು ಸೆಲೆಕ್ಟ್ ಮಾಡಿಕೊಂಡ್ರು. ಸೊ ನಿಜವಾಗ್ಲೂ ಅರುಣ್ ಸರ್, ನಿಮ್ಮ ಮೇಲೆ ನನಗೆ ತುಂಬ ಗೌರವ ಇದೆ. ಬಟ್ ಇವತ್ತು ನಂದು ಸರ್ದು ಸಂಬಂಧ ತುಂಬ ಬೆಳೆದಿದೆ, ತುಂಬ ಗಟ್ಟಿಯಾಗಿದೆ. ಯಾವತ್ತಿದ್ರೂ ಕೂಡ ಅವ್ರ ಮೇಲೆ ತುಂಬ ಪ್ರೀತಿ ಇರುತ್ತೆ, ಗೌರವ ಇರುತ್ತೆ, ಪ್ರೀತಿ ಅಂತೂ ಬೆಳೀತಾನೆ ಇರುತ್ತೆ. ಸರ್, ಈ ಸಿನಿಮಾ ಪ್ರಪಂಚಕ್ಕೆ ಕರ್ಕೊಂಬಂದಿದ್ದಕ್ಕೆ, ಇಂಥ ಬ್ಯೂಟಿಫುಲ್ ಪ್ರಪಂಚ ಇದು, thank you so much sir.
So ಇಲ್ಲಿ ಇಂಪಾರ್ಟೆಂಟ್ ವಿಷಯ ಹೇಳ್ಬಿಡ್ತೀನಿ.
ಲವಿಂಗ್ ಅಥಾರಿಟಿ ಯಾಕಂದರೆ ನಮ್ಮ ಇಡೀ ಸೆಟ್ಟಲ್ಲಿ one of the most busiest person ಅಂದರೆ ಅದು ಶ್ರೀಕಾಂತ್ ಸರ್. ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ಳಲ್ಲ, ಇಲ್ಲಿ ಓಡ್ತಾರೆ, ಅಲ್ಲಿ ಓಡ್ತಾರೆ, ಏನೋ ಒಂದು ಮಾಡ್ತಾನೆ ಇರ್ತಾರೆ. ಆ್ಯಂಡ್ ಲವಿಂಗ್ ಅಥಾರಿಟಿ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇದ್ದು ಕೂಡ ಆ್ಯಸ್ ಅನ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಅಷ್ಟು ಅಥಾರಿಟಿ ಅವ್ರ ಕೈಯಲ್ಲಿ, with so much responsibility and with so much affection ಆ ಲವ್ ತೋರಿಸಿದ್ರು ನೋಡಿ, ತುಂಬ ಖುಷಿ ಆಯಿತು ಸರ್ ನಿಮ್ಮ ಜೊತೆ ಕೆಲಸ ಮಾಡಿ. Thank you so much for this wonderful opportunity sir.
Chandan sir ಬಗ್ಗೆ ಮಾತಾಡ್ತೀನಿ ಅಂದರೆ
Last ಅದೇ ಸರ್ ಬರ್ತಾನೆ ಅವರು, ಹೀರೋ ಯಾವಾಗಲೂ ಲಾಸ್ಟಲ್ಲಿ ಹೇಳಬೇಕು ಹೀರೋ ಬಗ್ಗೆ. ಸರ್, ChandanShetty ಸರ್ ಬಗ್ಗೆ ಏನು ಹೇಳಬೇಕು, ಆ್ಯಕ್ಚುಲಿ ನಿಮ್ಮ ಹ್ಯೂಜ್ ಫ್ಯಾನ್ ಸರ್ ನಾನು. ನಿಜವಾಗ್ಲೂ ನನ್ನ ಕನ್ಸಲ್ಲಿ ಕೂಡ ಯೋಚನೆ ಮಾಡಿ ನೋಡಿರಲಿಲ್ಲ ಈ ಥರ ನಿಮ್ಮ ಜೊತೆ ವರ್ಕ್ ಮಾಡೋ ಒಂದು ಆಪರ್ಚುನಿಟಿ ಸಿಗುತ್ತೆ ಅಂತ. ನೀವು ಯಾರು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ, ಬೇರೆ ಬೇರೆ ಅಕ್ರಾಸ್ ಇಂಡಿಯಾ ಕೂಡ ನಿಮಗೆ ಫ್ಯಾನ್ಸ್ ಇದ್ದಾರೆ, ಬೇರೆ ಬೇರೆ ದೇಶದಲ್ಲಿ ಕೂಡ ನಿಮಗೆ ಫ್ಯಾನ್ಸ್ ಇದ್ದಾರೆ. ಎಷ್ಟೊಂದು ಜನ ನನ್ನ ಫ್ರೆಂಡ್ಸು ಬೇರೆ ದೇಶದಲ್ಲಿರೋರು ನಿಮ್ಮ ಫ್ಯಾನ್ಸ್ ಆಗಿದ್ದಾರೆ. ಮತ್ತು ಈ ಥರ ಒಂದು ಸೆಲೆಬ್ರಿಟಿ ಆಗಿದ್ದು ಕೂಡ ಅಷ್ಟು ಹಂಬಲ್ ಆಗಿ, ಅಷ್ಟು ಸಿಂಪಲ್ ಆಗಿ ನಮ್ಮ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಮಾತಾಡ್ತಾ ನಗ್ನಗ್ತಾ ಒಂದು ಫ್ಯಾಮಿಲಿ ಥರನೇ ಫೀಲ್ ಮಾಡಿಸಿದ್ರು. ರಿಯಲಿ ಸರ್, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ವರ್ಕ್ ಮಾಡಿದ್ದು. ಅವರು ಯಾವುದೇ ಮೂವಿ ಬೇಕಂದ್ರೂ ಸೆಲೆಕ್ಟ್ ಮಾಡಿರ್ಬೋದಾಗಿತ್ತು, ಯಾಕಂದರೆ ಆ ಲೆವೆಲ್ ಇದೆ ಅವ್ರಿಗೆ. ಅಂಥದ್ರಲ್ಲಿ ಹೊಸೊಬ್ರ ಜೊತೆ ಒಂದು ಅವರು ಬೆಳೀಲಿ ಪಾಪ, ಅವ್ರಿಗೂ ಒಂದು ಒಳ್ಳೆ ಆಪರ್ಚುನಿಟಿ ಸಿಗಲಿ ಅಂತ ನಮ್ಮ ಸಿನಿಮಾ ಒಪ್ಕೊಂಡಿದ್ದಕ್ಕೆ really sir thank you so much sir. ನನ್ನ ಕ್ಯಾರೆಕ್ಟರ್ ಹೆಸರು ಬಂದು Dhruva. So one of the student character ಇದರಲ್ಲಿ. ಮಾಮೂಲಿ ಎಲ್ಲ ಇರುತ್ತೆ ಸರ್, ಒಂದು ಫನ್ ಕ್ಯಾರೆಕ್ಟ್ರು, ಲವ್ ಇರುತ್ತೆ, ಆ್ಯಕ್ಷನ್ ಇರುತ್ತೆ, ಎಲ್ಲ ಸಾಂಗ್ಸು, ಫೈಟು ಎಲ್ಲ ಇದೆ. ಎಷ್ಟು ರಿವೀಲ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್.
ಕ್ವಾಲಿಫಿಕೇಶನ್.
ಸರ್, ನಾನು BA in theatre studies and Christ College ಮಾಡಿದೆ. BA in theatre studies and psychology in Christ College, ಅದು ಟ್ರಿಪಲ್ ಮೇಜರ್ ಕೋರ್ಸ್ ಅದು. ಸೊ ಒಂದು 2 ವರ್ಷ ಆಯಿತು ಗ್ರ್ಯಾಜುಯೇಟ್ ಆಗಿ. ಸರ್, ನಾನು ಸ್ಕೂಲಿಗೆ ಹೋಗಿಲ್ಲ, ನಮ್ಮ ತಂದೆ ಬಂದು ನನ್ನ ಮನೇಲೇ ಹೇಳ್ಕೊಟ್ರು ಎಲ್ಲ, ಸ್ಟಿಲ್ 10th standard. ಯಾಕಂದರೆ ಅವ್ರಿಗೆ ಈ ಮೇನ್ ಸ್ಟ್ರೀಮ್ ಎಜುಕೇಷನ್ ಇಷ್ಟ ಆಗಿಲ್ಲ ಅವ್ರಿಗೆ, ಸ್ವಲ್ಪ ಆಲ್ಟರ್ನೇಟಿವ್. ಇವಾಗ ನನ್ನ ಸಬ್ಜೆಕ್ಟ್ಸ್ ಎಲ್ಲ ನೋಡಿದ್ರೆ ಕುಕ್ಕಿಂಗ್, ಗಾರ್ಡನಿಂಗ್, ಈಗ ಇನ್ಸ್ಟ್ರೂಮೆಂಟ್ಸ್ ಬಂದರು tabla, keyboard, flute, guitar, harmonium, recorder, ಮತ್ತು dance, stunts, gymnastics national champion ಆಗಿದ್ದೆ ನಾನು ಆಲ್ಮೋಸ್ಟ್ ಒಂದು 8 ಇಯರ್ಸು. ಸೊ ಆ ಥರ ತುಂಬ ಆಫ್ ಎಜುಕೇಷನ್, ತುಂಬ ಬೇರೆ ಸ್ಕಿಲ್ಸ್ ಇತ್ತು ನನಗೆ.
ಸೊ ಆ ಥರ. ಮತ್ತು ಬೋರ್ಡ್ ಎಕ್ಸಾಮು ಅವ್ರಿಗೆ ಇಷ್ಟನೇ ಇರಲಿಲ್ಲ. ನೀನು ಏನಕ್ಕೆ ಬರೀತೀಯ ಅಂತ ಕೇಳಿದ್ರು. ನನಗೆ ಫ್ರೆಂಡ್ಸ್ ಬೇಕಾಗಿತ್ತು ಸರ್, ಒಂದು ಎಕ್ಸ್ಪೀರಿಯನ್ಸ್ ಬೇಕಾಗಿತ್ತು ನನಗೆ. ಸೊ ಹಠ ಮಾಡಿ ಹೋಗಿ ಎಕ್ಸಾಮ್ ಬರೆದೆ ನಾನು. ಒಳ್ಳೆ ಮಾರ್ಕ್ಸ್ ಕೂಡ ಬಂತು ನನಗೆ ಬೋರ್ಡ್ ಎಕ್ಸಾಮಲ್ಲಿ. ಅದಾದಮೇಲೆ PU commerce ತೊಗೊಂಡೆ. ಅದಾದಮೇಲೆ ಕಾಮರ್ಸ್ ಮಾಡ್ತಿರ್ಬೇಕಂದ್ರೆ ನನಗೆ ಅನಿಸ್ತು, ಇಲ್ಲ ನನಗೆ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ, ಫ್ಯೂಚರಲ್ಲಿ ಏನಾದರೂ ಮಾಡಿದ್ರೆ ನಾನು ಆ್ಯಕ್ಟರ್ ಆಗಲೇಬೇಕು ಅಂತ. ಸೊ ಅಲ್ಲಿ ನಾನು ಇದು ಆ್ಯಕ್ಟಿಂಗ್ ಶಿಫ್ಟ್ ಆಗಿದ್ದು. ಸೊ ಕ್ರೈಸ್ಟ್ ಕಾಲೇಜಲ್ಲಿ it's a triple major course, BA in theatre studies and psychology ಅಂತ. ಸೊ ಈ ಕೋರ್ಸ್ ಮಾಡಿದೆ. Thank you so much ಎಲ್ರಿಗೂ. ಮತ್ತು ಮಾಧ್ಯಮ ಮಿತ್ರರಿಗೆ ಕೇಳ್ಕೊಳ್ಳೋದು ಒಂದೇ ಒಂದು, ಫಸ್ಟ್ ಆಫ್ ಆಲ್ ಸೋಮವಾರ ಬೆಳಗ್ಗೆ ನಿಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಮಗಂತ ಒಂದು ಸ್ವಲ್ಪ ಕಾಲಾವಕಾಶ ಮಟ್ಟ ಕೊಟ್ಟಿದ್ದಕ್ಕೆ thank you so much sir. ನಾವೆಲ್ಲ ಹೊಸ ಕಲಾವಿದರು, ಎಲ್ಲ ಕೈ ಜೋಡಿಸಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ಸಪೋರ್ಟ್ ಮಾಡಿ. ಯಾಕಂದರೆ ಒಂದು ವಿಷಯ ಎಲ್ಲಿಂದ ಬೇಕಂದ್ರೂ ಎಲ್ಲಿಗೆ ಹೋಗಿ ಮುಟ್ಸೋ ಒಂದು ಶಕ್ತಿ ಇರೋದು ನಿಮ್ಮಲ್ಲಿ ಮಾತ್ರ. ನೀವು ಅದನ್ನು ಮಾಡ್ತೀರಾ ಅಂತ ನಂಬ್ತೀನಿ. Thank you so much sir, thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭಾವನಾ ಅಪ್ಪು ಅಂತ. ಫಸ್ಟ್ ಆಫ್ ಆಲ್ thanks ನಿಮ್ಮೆಲ್ಲರಿಗೂ, ಅಷ್ಟೊತ್ತಿಂದ ವೆಯ್ಟ್ ಮಾಡಿ ಚೆನ್ನಾಗಿ ಎಂಕರೇಜ್ ಮಾಡ್ತಾ ಇದ್ದೀರಾ ಆ್ಯಂಡ್ ಹೀಗೆ ಹೆಲ್ಪ್ ಮಾಡಿ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. And first thanks to Arun sir. ಎಲ್ಲೋ ಚಿಕ್ಕ ಪರದೆಯಲ್ಲಿ ಇದ್ದಂಥ ನನಗೆ ಡಾನ್ಸ್ ಕರ್ನಾಟಕ ಡಾನ್ಸಲ್ಲಿ ಕಂಟೆಸ್ಟೆಂಟ್ ಆಗಿದ್ದೆ. ಅದಾದಮೇಲೆ ಪಾರು ಸೀರಿಯಲ್ನಲ್ಲಿದ್ದವಳು ನನಗೆ ಬೆಳ್ಳಿ ತೆರೆಗೆ ಕರ್ಕೊಂಬಂದಿದ್ದೀರಾ sir, thank you so much. And ನಮ್ಮ ಪ್ರೊಡ್ಯೂಸರ್ಸ್ ಆಫ್ಕೋರ್ಸ್, ಅವರಂತೂ ನನ್ನ ಪ್ರೊಡ್ಯೂಸರ್ಸ್ ಅಂತ ಹೇಳೋಕ್ಕೆ ಆಗಲ್ಲ, ನಮ್ಮ ಅಪ್ಪಂದಿರ ಥರ ಇರ್ತಾರೆ. ಯಾವಾಗಲೂ ಸೆಟ್ಟಲ್ಲಿ ಬಂದುಬಿಟ್ಟು ಎಷ್ಟು ಮುದ್ದು ಮುದ್ದಾಗಿ ಮಾತಾಡಿಸ್ತಾರೆ. Thank you sir, thank you so much. And Chandan sir ಬಗ್ಗೆ ಹೇಳಬೇಕು, ಬೇಡವಾ ಸಾಕು, ಅವ್ರಿಗೆ ಅವಾಗಿಂದ ಕೇಳಿ ಕೇಳಿ ಸಾಕಾಗಿದೆ. ಅದೇ sir, thanks to Chandan sir, ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದಾರೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ, ಯೂಶ್ವಲಿ ಸಿನಿಮಾದಲ್ಲಿ ಒಬ್ಬ ಫೀಮೇಲ್ ಆರ್ಟಿಸ್ಟಿಗೆ ಅಥವಾ ಫೀಮೇಲ್ ಲೀಡಿಗೆ ಮ್ಯಾಕ್ಸಿಮಮ್ ಒಂದು 50% ಪ್ರಾಮಿನೆನ್ಸ್ ಕೊಡ್ಬೋದು. ಬಟ್ ಈ ಸಿನಿಮಾದಲ್ಲಿ ನನಗೆ 80 to 90% prominence ಕೊಟ್ಟಿದ್ದಾರೆ. ಅದಕ್ಕೆ I am so thankful. And ಎರಡು ಸಾಂಗ್ ಕೊಟ್ಟಿದ್ದಾರೆ, ಫೈಟ್ ಕೊಟ್ಟಿದ್ದಾರೆ. ಫೈಟ್ ಎಲ್ಲ ಮಾಡಿದ್ದೀನಿ ನಾನು for the first time. So thank you so much for giving this opportunity. ಇದೇ ಥರ ಬೆಳೆಸಿ ಅಂತ ಕೇಳ್ಕೊತೀನಿ.
Okay, ನನ್ನ ಭಾವನಾ ಬಗ್ಗೆ ಒಂದೆರಡು ಮಾತು.
Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.